ದೀಪಂ ಜ್ಯೋತಿ ಪರಬ್ರಹ್ಮಂ ದೀಪಂ ಜ್ಯೋತಿ.
ಇದೆ. ಅಲ್ಲಿ ಫಾರೆಸ್ಟ್ ಲ್ಯಾಂಡ್ ಇರೋದ್ರಿಂದ ಅದಕ್ಕೆ ಪರ್ಯಾಯವಾಗಿ ಲ್ಯಾಂಡ್ ಕೂಡ ಕೇಳಿದ್ದಾರೆ ಮೇಡಮ್. ಅದನ್ನ ತಹಸೀಲ್ದಾರ್ ಸರ್ವೆ ಮಾಡಿ 10 ಎಕರೆ ಗುರುತಿಸಿ.
ಇವ್ರು ಯಾರು ಅರ್ಜಿ ಕೊಟ್ಟಿದ್ದೀರಲ್ಲ, ಬಂದಿದ್ದೀರಾ ತಾವು? ಬಂದಿದ್ರೆ ಅಲ್ಲೇ ಕೈ ಎತ್ತಿ.
ಅದು ಅಲಿನೇಷನ್ ಆಗಿತ್ತು. ಅದು ಸ್ವಲ್ಪ ಸೆನ್ಸ್ ಬಗ್ಗೆ ಸ್ವಲ್ಪ ಕಾಂಪ್ಲಿಕೇಶನ್ ಇತ್ತು, ಅದು ಸರಿಪಡಿಸಿದ್ದಾರೆ. ಅದನ್ನ ನಾನು ಅವ್ರಿಗೆ ಎರಡು ದಿವಸ ಮಾಡ್ಕೊಡ್ತೀನಿ.
ಈ ಸೊತ್ತಿಗೆ ಅರ್ಜಿ ಕೊಟ್ಟಾಗ ನಿಮ್ಗೆ ಏನಾದ್ರು ಸಮಸ್ಯೆ ಎಂಬಲ ಕೊಡ್ಬೇಕು. ಇಲ್ಲ ಅಂದ್ರೆ ನಿಮ್ಗೆ 45 ದಿವಸ ಇದೆ, 45 ದಿವಸ ಈ ಸೊತ್ತು ಮಾಡ್ಕೋಬೇಕು. ಇಲ್ಲ ಅಂದ್ರೆ ನಿಮ್ಗೆ ಕ್ರಮ ಆಗುತ್ತೆ, ಸೀರಿಯಸ್ ಆಗಿ ಹೇಳ್ತಾರೆ, ಗೊತ್ತಾಯ್ತಲ್ಲ?
Okay sir.
ಈ ಆಫೀಸ್ ಅಂದ್ರೆ ಎಲೆಕ್ಟ್ರಾನಿಕ್ ಆಫೀಸ್ ಅಂತ ಅಂದ್ಬಿಟ್ಟು ಎಲ್ಲಾ ಕಡತಗಳು electronically they should move. Electronically ಅಂತಂದ್ರೆ ಯಾವ ಕಡತ ಎಲ್ಲಿದೆ, ಯಾರ ಹಂತದಲ್ಲಿದೆ, ಎಷ್ಟು ದಿನ ಅವರು ಬಾಕಿ ಇಟ್ಕೊಂಡಿದ್ದಾರೆ, ಅದು ಅನುಷ್ಠಾನ ಮಾಡಿದ್ದೀವಿ. ನಂಬರ್ 1. ನಂಬರ್ 2, ಭೂಮಿ ಒಂದು 13 ಬೇರೆ ಬೇರೆ ವಿಚಾರಗಳು ಬರುತ್ತೆ. ತಮಗೆ ಕಾಣಿಸ್ತೇ ಇರ್ಬೋದು, ಏನಪ್ಪ ಹೇಳ್ತಾರೆ ಮೇಡಮ್ ಅಂತಂದ್ಬಿಟ್ಟು ಅನ್ಕೋಬಹುದು. ಆದ್ರೆ ನಾನು ಯಾವಾಗ್ಲೂ ಬಹುಶಃ 99% ಸತ್ಯವನ್ನೇ ನುಡಿತೀನಿ ಅನ್ಕೊಂಡಿದ್ದೀನಿ. ಅದು ಒಂದು ವ್ರತ, ಸತ್ಯವನ್ನ ನುಡಿಯೋದು ಒಂದು ವ್ರತ. ಸೊ ಸತ್ಯಮೇವ ಜಯತೆ. ಅದನ್ನ ಅನುಷ್ಠಾನ ಮಾಡ್ಕೊಂಡು ಬಂದ್ರೆ, ಜೀವನದಲ್ಲಿ ಅನುಷ್ಠಾನ ಮಾಡ್ಕೊಂಡು ಬಂದ್ರೆ ನಿಮ್ಗೆ ಅದು ಇನ್ನೂ ಎನ್ಕರೇಜ್ ಮಾಡುತ್ತೆ. ಈ ವರ್ಷ ಇಷ್ಟು ನುಡಿದಿದ್ದೀನಿ, ಮುಂದಿನ ವರ್ಷಕ್ಕೆ ಇಷ್ಟು, ಸೊ ಅದನ್ನ ಉತ್ತಮ ಪಡಿಸ್ಕೋಬೇಕು. ಸೊ ಈ ಆಫೀಸ್ ಅನುಷ್ಠಾನ ಮಾಡಿದ್ದೀವಿ. ಭೂಮಿಯಲ್ಲಿ 13 ವಿವಿಧ ರ್ಯಾಂಕಿಂಗ್ ಇದೆ. 13ರಲ್ಲಿ ನಾವು ಫಸ್ಟ್ ಇದ್ವಿ. ನಾನು ಮೊನ್ನೆ ಒಂದು ವಾರ ಇದಕ್ಕೆ ಹೋಗಿದ್ದೆ ಸರ್, ಡೆಲ್ಲಿ, ಬೇರೆ ಬೇರೆ ಇದಕ್ಕೆ. ಅವಾಗ ಒಂದು ಸ್ವಲ್ಪ ಎರಡನೇ ಪ್ಲೇಸಿಗೆ ಬಂದಿದ್ದೀವಿ, ಮತ್ತೆ ಅದು ಒಂದೇ ಪ್ಲೇಸ್ಗೆ ಹೋಗ್ತೀವಿ. ಮತ್ತೆ ಲ್ಯಾಂಡ್ ಬಿಟ್ ಅಂತಂದ್ಬಿಟ್ಟು ಸರ್ಕಾರಿ ಲ್ಯಾಂಡನ್ನು ಗುರುತಿಸಿ ಅದನ್ನ ಜಿಯೋಗ್ರಫಿಕಲಿ GPS ಮೂಲಕ ಅದನ್ನ ಅಪ್ಲೋಡ್ ಮಾಡೋದು, ಅದರಲ್ಲಿ ಫಸ್ಟ್ ಇದ್ದೀವಿ. ಆಮೇಲೆ 1 to 5 ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಕಂದಾಯ ಇಲಾಖೆಗೆ ಹೆಚ್ಚು ಎಡತಾಕುವಂಥದ್ದು ದರಖಾಸ್ತು ಪ್ರಕರಣಗಳು. ದರಖಾಸ್ತು ಅಂದ್ರೆ ಸರ್ಕಾರಿ ಜಮೀನುಗಳಲ್ಲಿ ಅವರಿಗೆ ಮಂಜೂರಾದಂತಹ ಪ್ರಕರಣಗಳು ಅಂಥದ್ದು. ನಮ್ಮ ಸಕಲೇಶಪುರ ನಾನೀಗಾಗಲೇ ಒಂದ್ಸತಿ ಎಲ್ಲ ತಾಲೂಕನ್ನು ವಿಸಿಟ್ ಮಾಡಿದ್ದೀನಿ ಸರ್. ಬಹುಶಃ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ ದರಖಾಸ್ತು ಕೊಡಿ ಆಂದೋಲನ ನಾವು ತಗೊಂಡಿದ್ದೀವಿ. ಅದನ್ನ 1 to 5 ಅಂತಂದ್ಬಿಟ್ಟು ಫಾರ್ಮ್ಯಾಟ್ ಇರುತ್ತೆ, ನಮೂನೆ 1ರಿಂದ 5 ಅಂತಂದ್ಬಿಟ್ಟಿರುತ್ತೆ. ಎಷ್ಟು ಒಟ್ಟು ಸರ್ವೆ ನಂಬರಲ್ಲಿ ಜಮೀನಿತ್ತು, ಯಾರ್ಯಾರಿಗೆ ಮಂಜೂರಾಗಿದೆ, ಸರ್ಕಾರಿ ಇದಕ್ಕೆ ಕಟ್ಟಡಗಳಿಗೆ ಕೊಟ್ಟಿದ್ದೀವಾ ಅಥವಾ ಬೇರೆ ಇಲಾಖೆ ಕೊಟ್ಟಿದ್ದೀವಾ, ಈ ತರ ಅಂತಂದ್ಬಿಟ್ಟು ಕೊನೆಗೆ ಸ್ಟೇಟ್ಮೆಂಟ್ ಬರುತ್ತೆ. ಒಟ್ಟು ವಿಸ್ತೀರ್ಣಕ್ಕೆ ಅದು ಟ್ಯಾಲಿ ಆಗ್ಬೇಕು. ಅದನ್ನ ಸಕಲೇಶಪುರ ಅವರು ಕೂಡ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ನಾನು ಕೆಲಸ ಮಾಡಿದವ್ರಿಗೆ ನಾನು ಅಪ್ರಿಷಿಯೇಟ್ ಮಾಡಬೇಕು, ಅಪ್ರಿಷಿಯೇಟ್ ಮಾಡಲಿಲ್ಲ ಅಂದ್ರೆ ನಾನು ತಪ್ಪಾಗುತ್ತೆ. ನಮ್ಮ ಕಂದಾಯ ಇಲಾಖೆಯ ಇರ್ಬೋದು ಭ್ರಷ್ಟಾಚಾರ, ನಾನು ಅದನ್ನೇ ಹೇಳೋದು, ಅಧಿಕಾರಿಗಳು ಕೊಟ್ಟು ಕೊಟ್ಟು ನಿಮ್ಗೆ ಅಭ್ಯಾಸ ಆಗ್ಬೇಕು, ಕೊಟ್ಟು ಕೊಟ್ಟು ಇಸ್ಕೊಂಡು ಇಸ್ಕೊಂಡಲ್ಲ.
ತಗೊಂಡು ತಗೊಳ್ಳಿ ಅಂತ. ಸೊ ಕೊಟ್ಟು ಕೊಟ್ಟು ಅಂದ್ರೆ ಬಂದ್ರು ಅಂತಂದ್ರೆ ಹೇಗೆ ನಾವು ಮಾಡ್ಕೊಡ್ಬೇಕು ಕಾನೂನಿನ ಚೌಕಟ್ಟಿನಲ್ಲಿ, ಕಾನೂನು ಚೌಕಟ್ಟು ಬಿಟ್ಟು ನಾವು ಕೊಡುವಂಥದ್ದಲ್ಲ, ಕಾನೂನಿನ ಚೌಕಟ್ಟಿನಲ್ಲಿ ಏನ್ ಮಾಡ್ಬೋದು, ಇದು ಹಿಂಗೆ ಬಗೆಹರಿಲಿಲ್ಲ ಅಂದ್ರೆ ಮತ್ತೆ ಹೇಗೆ ಬಗೆಹರಿಸೋದು ಅಂತಂದ್ಬಿಟ್ಟು ನಾವು ದಾರಿ ಹುಡುಕ್ಬೇಕೇ ಹೊರತು ಸಾರ್ವಜನಿಕರ ನೋವನ್ನ, ಅವರ ಒಂದು ಕಣ್ಣೀರನ್ನ ನಾವು ಒರೆಸುವಂತ ಪ್ರಯತ್ನ ಅಧಿಕಾರಿಗಳಿಂದ ಆಗ್ಬೇಕೇ ಹೊರತು ಅದನ್ನ ಇನ್ನೂ ಸಮಸ್ಯೆಗಳನ್ನ ಜಾಸ್ತಿ ಮಾಡುವಂಥದ್ದಲ್ಲ. ಸೊ ಆ ಒಂದು ಎಲ್ಲ ಎಸೆನ್ಸು ಇದೇ ಆಗಿದೆ ಅಂತಂದ್ಬಿಟ್ಟು ನಾನು ಭಾವಿಸ್ತಾ ಹೆಚ್ಚು ಸಮಯ ನಾನು ತಗೊಳ್ಳಲ್ಲ. ಸೊ.
ತಾಲೂಕಿನಲ್ಲಿ ಕೆಲವೊಂದು ಇಲಾಖೆಯಲ್ಲಿ ಹಲವಾರು ವರ್ಷಗಳಿಂದ ಬೇರೆ ಬೇರೆ ಟೆಕ್ನಿಕಲ್ ಪ್ರಾಬ್ಲಮ್ ವಿಚಾರದಲ್ಲಿ ಕೆಲಸಗಳು ಆಗಿಲ್ಲ. ನಾನು ಕೂಡ ಆಗಾಗ ಮೇಡಮ್ ಹತ್ರನೂ ಮಾತಾಡ್ತಾ ಇದ್ದೆ, ಸರ್ಕಾರಕ್ಕೂ ಕೂಡ ಮನವಿನ ಸಲ್ಲಿಸಿದ್ದೆ. ಇದೊಂದು ಜನಸ್ಪಂದನ ಅಂತಕ್ಕಂಥ ಕಾರ್ಯಕ್ರಮ ಅದ್ಭುತವಾದ ಕಾರ್ಯಕ್ರಮ. ಜನರಿಗೆ ಸ್ಪಂದಿಸ್ತಕ್ಕಂಥದ್ದು ಅಧಿಕಾರಿಗಳು, ಜನಪ್ರತಿನಿಧಿಗಳ ಕರ್ತವ್ಯ ಇದೆ. ಖಂಡಿತವಾಗ್ಲೂ ಕೂಡ ಅದನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಆಕ್ಚುಲಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಆರೋಗ್ಯ ಇವತ್ತು ಹುಷಾರಿಲ್ಲ, ಆದ್ರೂ ಕೂಡ ಕಾರ್ಯಕ್ರಮ ಇವತ್ತು ಮಾತಾಡಿದ ಪ್ರಕಾರವಾಗಿ ನಡಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಧ್ಯಾಹ್ನ 2 ಗಂಟೆ ತನಕ ಇರ್ತೀನಿ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಅದ್ರ ಮೇಲೂ ಜನಗಳಿದ್ರೆ ನಾನು ಮತ್ತೆ ನಮ್ಮ ಅಧಿಕಾರಿಗಳ ಟೀಮ್ ಏನಿದೆ ಜನಗಳದ್ದು ಸಂಪೂರ್ಣ ಏನೇ ಅಹವಾಲಿದ್ರು ಕೂಡ ಸ್ವೀಕಾರವನ್ನ ಮಾಡಿ ಏನು ಕಾನೂನಾತ್ಮಕವಾಗಿ ಆಗ್ಬೇಕಾದಂತ ಕೆಲಸಗಳನ್ನ ಇಲ್ಲೇ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಇಲ್ಲಾಂದ್ರೆ ಇಷ್ಟು ದಿವಸದೊಳಗೆ ಮಾಡ್ಕೊಡ್ತೀವಿ ಅಂತಕ್ಕಂಥ ತಮ್ಗೆ ಮನವಿನೂ ಕೂಡ ಮಾಡ್ತಾ ಈ ಒಂದು ಉತ್ತಮವಾದ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತೇಳಿ ಶುಭವನ್ನು ಕೋರುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ತಮ್ಮೆಲ್ಲರೂ ಕೂಡ ಒಳ್ಳೇದಾಗಲಿ.